Om Ganesha. ಇವತ್ತು ಟಾಪಿಕ್ ಏನಂದ್ರೆ ಪುನರ್ವಸು ನಕ್ಷತ್ರನ ಆಕ್ಟಿವೇಶನ್ ಮಾಡೋದು ಯಾವ ತರ ಅಂತ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ವರೆಗೂ ನೋಡಿ, ಯಾಕಂದ್ರೆ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ತುಂಬಾ ಟಾಪಿಕ್ ಹೇಳ್ತೀನಿ. ಯಾಕಂದ್ರೆ ಇವಾಗ ಆಕ್ಟಿವೇಶನ್ ಏನಂತ ನಿಮ್ಗೆ ಇದಕ್ಕೆ ಮುಂಚೆ ನಾನು ಮೃಗಶಿರ ಆರದ ನಕ್ಷತ್ರ ವಿಡಿಯೋ ಹಾಕಿರ್ತೀನಿ, ನಿಮ್ಗೆ ಅದ್ರ ಬಗ್ಗೆ ನೋಡಿದ್ದು ನಿಮ್ಗೆ ಗೊತ್ತಿರುತ್ತೆ. ಆಕ್ಟಿವೇಶನ್ ಅಂದ್ರೆ ಇವಾಗ ಮೊಬೈಲ್ಗೆ ಸಿಮ್ ಆಗದೆ ಯಾವ ತರ ಆಕ್ಟಿವೇಶನ್ ಆಗುತ್ತೋ, ಆಕ್ಟಿವೇಶನ್ ಆಗದೆ ಫೋನ್ ಮಾಡದೆ ನಾವು ಇನ್ಕಮಿಂಗ್ ಔಟ್ ಗೋಯಿಂಗ್ ಹೋಗೋದು, ಸೇಮ್ ಅದೇ ತರ ನಿಮ್ಮ ಪುನರ್ವಸು ನಕ್ಷತ್ರಕ್ಕ ಏನು ಪರಿಹಾರ ಮಾಡದೆ ನಾನು ಹೇಳೋ ರೆಮಿಡೀಸ್ ಏನ್ ಮಾಡಿದೆ ನಿಮ್ಮ ಲೈಫ್ ಆಕ್ಟಿವೇಶನ್ ಆಗುತ್ತೆ. ಈ ಆಕ್ಟಿವೇಶನ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಏನ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದ್ರೆ, ಸೊ ನಾರ್ಮಲ್ ಆಗಿ ಸಿಮ್ ಆಗದೆ ಆಕ್ಟಿವೇಶನ್ ಆಗುತ್ತೆ, ಮತ್ತೆ ರೀಚಾರ್ಜ್ ಆಗದೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಡೇಟಾ ಎಲ್ಲ ಯೂಸ್ ಮಾಡ್ಬೋದಲ್ಲ, ಸೇಮ್ ಅದೇ ತರ ನಾನು ಇವಾಗ ಹೇಳೋ ಒಂದು ಇಪ್ಪತ್ತು ಟಿಪ್ಸ್ ನ ಫಾಲೋ ಮಾಡಿದೆ, ಇಪ್ಪತ್ತು ಟಿಪ್ಸ್ ಫಾಲೋ ಮಾಡಿ ನಲವತ್ತು ದಿವಸ ಆದ್ಮೇಲೆ ನಿಮ್ ಲೈಫಲ್ಲಿ ಸಕ್ಸಸ್, ಇಂಪ್ರೂವ್ಮೆಂಟ್, ಗ್ರೋತ್ ಅನ್ನೋದು ಬರುತ್ತೆ. ಸೊ ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ ನೋಡಿ. ಈ ಪುನರ್ವಸು ನಕ್ಷತ್ರಕ್ಕ ಅಧಿಪತಿ ಬಂದು ಗುರುಗ್ರಹ ಬರುತ್ತೆ. ಬಟ್ ಈ ಗುರುಗ್ರಹ ಯಾವ ತರ ಅಂದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ನಿಮ್ ಲೈಫಲ್ಲಿ ನೀವು ಡೆಸಿಷನ್ ಎತ್ಕೊಂಡಲ್ಲಿ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತೀರಿ. ನಿಮ್ಗೆ ಕರೆಕ್ಟ್ ಆದ ಡೆಸಿಷನ್ ಎತ್ಕೊಂಬಕ್ಕೆ ನಿಮ್ಗೆ ಕರೆಕ್ಟ್ ಆಗಿ ಮೈಂಡ್ ಬರೋದಿಲ್ಲ, ಆವಾಗ ತುಂಬಾ ಡಿಸ್ಟರ್ಬ್ ಆಗ್ತಿರುತ್ತೆ. ಯಾಕಂದ್ರೆ ನಿಮ್ದು ಪುನರ್ವಸು ನಕ್ಷತ್ರ, ಅದು ಇಲ್ದಿರ ಈ ನಕ್ಷತ್ರದಲ್ಲಿ ಆ ಶ್ರೀರಾಮನು ಹುಟ್ಟಿದ್ದಾರೆ. ಸೊ ಶ್ರೀರಾಮ ಅವ್ರ ಲೈಫ್ ನಿಮ್ಗೆ ಗೊತ್ತಲ್ಲ. ಸೊ ಎಷ್ಟೇ ದೊಡ್ಡ ರಾಜ ಆಗಿದ್ದನು ಕಾಡಲ್ಲಿ ಹೋಗಿ ಸ್ವಲ್ಪ ದಿವಸ ವನವಾಸ ಮಾಡಿ ಅವರು ಸೀತಾರಾಮ ಮತ್ತೆ ಲಕ್ಷ್ಮಣ ಬ್ರದರ್ಸು ಒಂದು ಈ ಜನರೇಷನ್ ತಕ್ಕೊಂಡೆ ನಾರ್ಮಲ್ ಆಗಿ ನಾವೊಂದು ಎಂಟು ವರ್ಷ ಹದಿನೇಳು ವರ್ಷ ಹೇಳ್ತೀರಿ, ಬಟ್ ಆ ಕಾಲದಲ್ಲಿ ತುಂಬಾ ವರ್ಷ ಅವರು ವನವಾಸ ಮಾಡಿದ್ದಾರೆ. ಸೊ ನಿಮ್ ಲೈಫು ಆಲ್ಮೋಸ್ಟ್ ಸ್ವಲ್ಪ ವನವಾಸ ತಾನೇ ಇರುತ್ತೆ. ಬಟ್ ಒಂದು ಟೈಮಲ್ಲಿ ಒಂದು ದೊಡ್ಡ ರಾಜನಾಗೋ ಎಲ್ಲಾ ಪಾಸಿಬಿಲಿಟಿ ಇದೆ ಪುನರ್ವಸು ನಕ್ಷತ್ರ ಅವರಿಗೆ. ಫಸ್ಟ್ ಆಫ್ ಆಲ್ ನಿಮ್ ಲೈಫು ಆಕ್ಟಿವೇಶನ್ ಆಗ್ಬೇಕು, ಬೂಮ್ ಆಗ್ಬೇಕಂದ್ರೆ ಫಸ್ಟ್ ನೀವು ಮಾಡ್ಬೇಕಾಗಿರೋದು ರಾಮಾಯಣ ಕಥೆನ ಬುಕ್ ತಕೊಂಡು ಓದಿ. ಫಸ್ಟ್ ಫೈಂಡ್ ಇದೆ. ಯಾಕಂದ್ರೆ ಈ ರಾಮಾಯಣ ಕತೆ ಓದೋದ್ರಿಂದ, ಇಲ್ಲಾಂದ್ರೆ ಆಡಿಯೋ ಮೆಸೇಜ್ ಕೇಳೋದ್ರಿಂದ, ಆ ಫಿಲಮ್ ಆ ರಾಮಾಯಣ ಸಿನಿಮಾ ನೋಡೋದ್ರಿಂದ ನಿಮ್ ಲೈಫ್ ಆಕ್ಟಿವೇಶನ್ ಆಗುತ್ತೆ. ಬೇಕಾದ್ರೆ ಚೆಕ್ ಮಾಡಿ, ನೀವು ಒಂದೇ ಒಂದ್ಸರಿ ಬುಕ್ ಎತ್ಕೊಂಡು ಓದಿ, ಇಲ್ಲಾಂದ್ರೆ ಆ ರಾಮಾಯಣ ಫಿಲಮ್ ನೋಡ್ಕೊಂಡ್ ಬನ್ನಿ. ನೋಡ್ಕೊಂಡ್ ಬಂದು ನಲವತ್ತು ದಿವಸ ಆದ್ಮೇಲೆ ನಿಮ್ ಲೈಫಲ್ಲಿ ಸಕ್ಸಸ್ ಇಂಪ್ರೂವ್ಮೆಂಟ್ ಅನ್ನೋದಾಗುತ್ತೆ. ಸೊ ಇದುವರೆಗೆ ಈ ತರ ಯಾರು ಹೇಳಿರೋದಿಲ್ಲ, ಈ ತರ ಬುಕ್ ಓದಿ ಸಿನಿಮಾ ನೋಡಿ, ಸಿನಿಮಾ ನೋಡಿದಾದ್ಮೇಲೆ ನಿಮ್ ಲೈಫಲ್ಲಿ ಸಕ್ಸಸ್ ಆಗುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ನಾನು ಹೇಳ್ತಾ ಇದೀನಿ, ರಾಮಾಯಣ ಫಿಲಮ್ ನೋಡಿ, ರಾಮಾಯಣ ಬುಕ್ ಓದಿ. ಫಿಲಮ್ ನೋಡೋದಕ್ಕಿಂತ ಬುಕ್ ಓದಬೇಕು. ನಮ್ಮ ಬಾಯಲ್ಲಿ ಅದು ನಾವು ಓದ್ತಾ ಇರಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಇರಬೇಕು ಆ ರಾಮಾಯಣ ಬಗ್ಗೆ. ಆ ಬಗ್ಗೆ ಈ ನಿಮ್ಮ ಪುನರ್ವಸು ನಕ್ಷತ್ರ ಆಕ್ಟಿವೇಶನ್ ಅನ್ನೋದು ಆಗುತ್ತೆ. ಮಿಸ್ ಮಾಡ್ದಿರ ಮಾಡಿ.
ನಿಮಗೆ ತುಂಬಾ ಟಾರ್ಗೆಟ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಿಮಗೆ ಸಿಂಬಲ್ ಬಂದು ಈ ವಿಡಿಯೋ ತಮ್ಮಲ್ಲಿ ನೋಡಿರ್ತೀರಾ, ನಿಮ್ಗೆ ಯಾವಾಗಲೂ ಟಾರ್ಗೆಟ್ ಜಾಸ್ತಿ, ನನಗೆ ಇದೇ ಬೇಕು, ಇದೇ ಸೆಟ್ ಮಾಡ್ಬೇಕಂತ ನಿಮ್ಗೆ ಜಾಸ್ತಿ ಗೋಲ್ ಇರುತ್ತೆ. ಬಟ್ ಅದರಲ್ಲಿ ಒಂದೊಂದ್ಸರಿ ನೀವು ಮಿಸ್ಟೇಕ್ ಮಾಡ್ಬಿಡ್ತೀರಾ. ಗೋಲ್ ಇರುತ್ತೆ, ಬಟ್ ಅದು ಕರೆಕ್ಟಾಗಿ ನೀವು ಬಾಣ ಬಿಡಬೇಕು. ನೀವು ಕರೆಕ್ಟಾಗಿ ಒಂದೇ ಟ್ರ್ಯಾಕಲ್ಲಿ ಬಿಟ್ಟರೆ ಖಂಡಿತ ನಿಮ್ಗೆ ಸಿಗುತ್ತೆ. ಬಟ್ ಬಾಣ ಬಿಡುವಾಗ ನೀವು ಏನೇನು ಮಾಡ್ತೀರಾ ಅಂದ್ರೆ, ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗೋದ್ರಿಂದ ಸ್ವಲ್ಪ ಗುರುಗ್ರಹ ಸ್ವಲ್ಪ ಆವಾಗ ನಿಮಗೆ ವೀಕ್ ಮಾಡುತ್ತೆ. ನಿಮ್ಮ ನಕ್ಷತ್ರಾಧಿಪತಿ ಆಗದೆ ಕೂಡ ಆವಾಗ ಸ್ವಲ್ಪ ಇದು ಮಾಡುತ್ತೆ. ಅದು ಸ್ವಲ್ಪ ನೀವು ನೋಡ್ಕೊಳ್ಳಿ. ನೀವೇನಂದ್ರೆ ಈ ಶನಿ ಗ್ರಹ ಕರ್ಮನ ನೀವು ತಕ್ಕೊಂಡ್ ಬಂದಿರ್ತೀರ. ಈ ಪುನರ್ವಸು ನಕ್ಷತ್ರವರು ಶನಿ ಗ್ರಹ ಇದೆಲ್ಲ, ಆ ಶನೇಶ್ವರ ಗ್ರಹ ಕರ್ಮನ ಹೋದ್ ಜನ್ಮದಲ್ಲಿ ಆ ಕರ್ಮ ನೀವು ಎತ್ಕೊ ಬಂದಿರ್ತೀರ. ಅದ್ರಗೋಸ್ಕರ ನೀವು ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತೀರ. ಮೇಯ್ನ್ ಏನಂದ್ರೆ ನೀವು ಈ ಕ್ಯಾಟ್ ಇದೆಲ್ಲ, ಬೆಕ್ಕು, ಬೆಕ್ಕಿಗೆ ಹಾಲಟ್ಟಿ, ಅರ್ಥ ಆಯ್ತಾ? ಎಲ್ಲಾದ್ರೂ ಬೆಕ್ಕು ಕಾಣಿಸ್ದೆ, ಇಲ್ಲಾಂದ್ರೆ ನೀವೇ ಒಂದು ಬೆಕ್ಕು ಸಾಕಿ. ಬೆಕ್ಕು ಸಾಕೋದ್ರಿಂದ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಬರುತ್ತೆ. ಯಾಕಂದ್ರೆ ಇದು ತುಂಬಾ ಪವರ್ಫುಲ್ ಆಗುತ್ತೆ ಪುನರ್ವಸು ನಕ್ಷತ್ರ ಅವ್ರಿಗೆ. ಆಗದೆ ಬೆಕ್ಕು ಸಾಕಿ, ಇಲ್ಲಾಂದ್ರೆ ಬೆಕ್ಕಿಗೆ ಗುರುವಾರ ಗುರುವಾರ ಎಲ್ಲಾದ್ರೂ ಕಾಣಿಸ್ದೆ ಥರ್ಸ್ಡೇ, ಎವ್ರಿ ಥರ್ಸ್ಡೇ ಬೆಕ್ಕಿಗೆ ಹಾಲಟ್ಟಿ. ಬೇರೆ ಎಲ್ಲಾದ್ರೂ ಆಚೆಗಡೆ ಬೇರೆ ಒಬ್ರ ಮನೆಯಿಂದ ಬಂದು ಅದ್ರಕ್ಕೆ ಹಾಲಟ್ಟಿ. ಇಲ್ಲ ನೀವೇ ಮನೇಲಿ ಸಾಕಂಗಿದ್ರೆ ಖಂಡಿತ ನಿಮಗೆ ಲೈಫ್ ಸಕ್ಸಸ್ ತಂದ್ಕೊಡುತ್ತೆ. ಆಗದಷ್ಟು ಬೆಕ್ಕು ಸಾಕಿ. ಅಂಡ್ ನಿಮ್ಮ ಫೋನು ಮೊಬೈಲ್ ವಾಲ್ಪೇಪರ್ ಇದೆಯಲ್ಲ, ಅದರಲ್ಲಿ ಅನ್ನಪೂರ್ಣೇಶ್ವರಿ ಎಲ್ರಿಗೂ ಗೊತ್ತಿರುತ್ತೆ, ಹೊರನಾಡು ಅನ್ನಪೂರ್ಣೇಶ್ವರಿ. ಸೊ ಈ ಹೊರನಾಡು ಅನ್ನಪೂರ್ಣೇಶ್ವರಿ ಆ ಫೋಟೋನ ನಿಮ್ಮ ಫೋನು ಸ್ಕ್ರೀನ್ ಲಾಕು ವಾಲ್ಪೇಪರ್ ಆಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಗೊತ್ತಾಗುತ್ತೆ. ನಾನು ಹೇಳೋ ಇವೆಲ್ಲ ಪರಿಹಾರ ಮಾಡದೆ ನಿಮ್ಗೆ ನಲವತ್ತು ದಿನ ಆದ್ಮೇಲೆ ಸಕ್ಸಸ್ ಅನ್ನೋದು ಬರುತ್ತೆ. ಈ ವಿಡಿಯೋ ನೋಡಿ ನೀವು ಯಾವಾಗ ಪರಿಹಾರ ಸ್ಟಾರ್ಟ್ ಮಾಡ್ತೀರೋ ಆ ಪರಿಹಾರ ಡೈಲಿ ಮಾಡ್ತಾ ಮಾಡ್ತಾ ನಲವತ್ತು ದಿನ ನಂತರ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಗೊತ್ತಾಗುತ್ತೆ. ಬೇಕಾದ್ರೆ ನೀವು ಅದು ಚೆಕ್ ಮಾಡ್ಬಿಟ್ಟು ನನಗೆ ಕಮೆಂಟಲ್ಲಿ ಮಾಡಿ. ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನೀವು ಬರೆಯೋದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ನಿಮ್ಮ ನಕ್ಷತ್ರಾಧಿಪತಿ ಗುರು, ಗುರುಗೆ ಬರೆಯೋದಿಷ್ಟ. ಸೊ ನೀವೇನಾದ್ರೂ ದಿನಕ್ಕ ಒಂದು ಪೇಪರ್ ಆದ್ರೂ ಬರೀರಿ, ಏನಾದ್ರೂ ಬರೀರಿ. ಇಲ್ಲಾಂದ್ರೆ ಒಂದು ಕತೆ ಬರಿಬೋದು, ಇಲ್ಲಾಂದ್ರೆ ಮೇನ್ ಏನಂದ್ರೆ ಡೈರಿ ಬರೀರಿ. ಯಾಕಂದ್ರೆ ಪುನರ್ವಸು ನಕ್ಷತ್ರವರು ಡೈರಿ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಪ್ರತಿ ಪುನರ್ವಸು ನಕ್ಷತ್ರವರು ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಿಮ್ಗೆ ಹೇಳ್ತಾ ಇದೀನಿ, ನೀವು ಸ್ಟೂಡೆಂಟ್ ಆಗಿರ್ಬೋದು, ಇಲ್ಲ ಕಾಲೇಜ್ಗೆ ಹೋಗ್ತಿರ್ಬೋದು, ಜಾಬ್ಗೆ ಹೋಗ್ತಿರ್ಬೋದು, ಬಿಸ್ನೆಸ್ ಮಾಡ್ತಿರ್ಬೋದು, ಏನೇ ಆಗಿರ್ಬೋದು, ದಿನಕ್ಕೆ ಒಂದು ಪೇಪರ್ ಆದ್ರೆ ಪೇಪರ್ ಆದ್ರೂ ಏನಾದ್ರೂ ಬರೀರಿ. ನಿಮ್ ಬಗ್ಗೆ ಬರೀರಿ, ನಿಮ್ಮ ಕನಸು ಮತ್ತೆ ಮಿಂಜು ಮತ್ತೆ ಫ್ಯೂಚರ್ ಅಲ್ಲಿ ಏನ್ ಪ್ಲಾನ್ ಮಾಡ್ಬೇಕು, ಪ್ರತಿಯೊಂದು ಬರ್ದಿಕ್ಕೋದು ತುಂಬಾ ಇಂಪಾರ್ಟೆಂಟು. ಸೊ ಬರೆಯೋದ್ರಿಂದ ಕೂಡ ನಿಮ್ಮ ನಕ್ಷತ್ರ ಆಕ್ಟಿವೇಶನ್ ಆಗುತ್ತೆ, ಸಕ್ಸಸ್ ಅನ್ನೋದು ತಂದ್ಕೊಡುತ್ತೆ. ಸೊ ಮಿಸ್ ಮಾಡ್ತೀರಾ, ದಿನಕ್ಕೆ ಒಂದು ಪೇಪರ್ ಆದ್ರೂ ಬರೀರಿ, ಆಗದಷ್ಟು ಡೈರಿ ಯೂಸ್ ಮಾಡಿ. ಎಂಟು ಗಂಟೆ ನೈಟ್, ರಾತ್ರಿ ಎಂಟು ಗಂಟೆ ಆಫ್ಟರು ಗುರು ಗಾಯತ್ರಿ ಮಂತ್ರ, ಶನಿ ಗಾಯತ್ರಿ ಮಂತ್ರ ಹೇಳೋದು ತುಂಬಾ ಇಂಪಾರ್ಟೆಂಟು. ಇವಾಗ ನಾರ್ಮಲ್ ಆಗಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಗುರು ಗಾಯತ್ರಿ ಮಂತ್ರ, ಶನಿ ಗಾಯತ್ರಿ ಮಂತ್ರ ಆಗದೆ ಯೂಟ್ಯೂಬಲ್ಲಿ ತುಂಬಾ ವಿಡಿಯೋಸ್ ಬರುತ್ತೆ. ಸೊ ನೀವೇನ್ ಮಾಡ್ತೀರಾ ಅಂದ್ರೆ ಗುರುವಾರ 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 ಶನಿವಾರ ಎರಡು ದಿವಸ ಇಟ್ಕೊಳ್ಳಿ. ಪ್ರತಿ ಗುರುವಾರ ಪ್ರತಿ ಶನಿವಾರ ಗುರು ಗಾಯತ್ರಿ ಮಂತ್ರ, ಶನಿ ಗಾಯತ್ರಿ ಮಂತ್ರ ನೂರ ಎಂಟು ಬಾರಿ ಒಂದ್ ನೋಟ್ಬುಕ್ ಎತ್ಕೊಂಡು ಇಲ್ಲ ಡೈರಿ ಎತ್ಕೊಂಡು ಡೈಲಿ ಬರೀರಿ. ಬರೆಯೋದ್ರಿಂದ ನಿಮ್ ಲೈಫ್ ಸಕ್ಸಸ್ ಆಗುತ್ತೆ ಅಂದೆ. ಸೊ ನೀವ್ ಯಾಕೆ ಮಿಸ್ ಮಾಡ್ಕೊಂತೀರಾ, ಯಾಕೆ ಇದ್ ಮಾಡ್ಕೊಂತೀರಾ? ಇದು ಬರೆದ್ ನೋಡಿ, ಖಂಡಿತ ನಿಮ್ ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ. ಇದನ್ನ ಡೈಲಿ ಬರಿಬೇಕಂದ್ರೆ ಡೈಲಿ ಬರೆದ್ರೆ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಗುರು ಗಾಯತ್ರಿ ಮಂತ್ರ, ಶನಿ ಗಾಯತ್ರಿ ಮಂತ್ರ ಒಂದು ಟೂ ಲೈನ್ ಬರುತ್ತೆ ಅಷ್ಟೇ. ಬೆಳಿಗ್ಗೆ ಗುರು ಗಾಯತ್ರಿ ಮಂತ್ರ ಬರೀರಿ, ಬೆಳಿಗ್ಗೆ ಬೇಡ, ನೈಟ್ ಹೇಳಿರೋದು. ನೈಟ್ ಎಂಟು ಗಂಟೆ ಆದ್ಮೇಲೆ ಶನಿ ಗಾಯತ್ರಿ ಮಂತ್ರ, ಗುರು ಗಾಯತ್ರಿ ಮಂತ್ರ, ಈ ಎರಡು ಗಾಯತ್ರಿ ಮಂತ್ರನು ಪ್ರತಿ ರಾತ್ರಿ ನೈಟ್ ಎಂಟು ಗಂಟೆ ಆದ್ಮೇಲೆ ಅದನ್ನ ಬರ್ದ್ಬಿಟ್ಟು ನೂರ ಎಂಟು ಬಾರಿ ಬರ್ದ್ಬಿಟ್ಟು, ಇಲ್ಲ ನನಗೆ ಅಷ್ಟೊಂದು ಬರೆಯಕ್ ಟೈಮ್ ಇಲ್ಲ ಅಂದ್ರೆ ಜಸ್ಟ್ ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ಬಾರಿ ಗುರು ಗಾಯತ್ರಿ ಮಂತ್ರ, ಶನಿ ಗಾಯತ್ರಿ ಮಂತ್ರ ಬರ್ದ್ಬಿಟ್ಟು ಒಂದು ಹನ್ನೊಂದು ಬಾರಿ ಅದನ್ನ ಪಠನೆ ಮಾಡಿ ಚಾಂಟ್ ಮಾಡ್ಬಿಟ್ಟು ಮಲ್ಕೊಡಿ. ಖಂಡಿತ ನಿಮ್ ಲೈಫಲ್ಲಿ day by day improvement, success ಅನ್ನೋದು ಆಗುತ್ತೆ. ಯಾವ್ದಾದ್ರು ಸರಿ, ನಿಮ್ಗೆ ಏನಾದ್ರೂ ಮೈಂಡ್ ಏನಾದ್ರೂ ಬೇಜಾರಾಗುತ್ತೆ, ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ಕೂಡ ಏನಿಲ್ಲ ರೀ, ನಿಮ್ ಲೈಫಲ್ಲಿ ನೀವು ಅನ್ಕೊಂಡಿದ್ದು ಏನೂ ಆಗ್ತಿಲ್ಲ, ಒಳ್ಳೆ ಕೆಲಸ ಸಿಗ್ತಿಲ್ಲ, ಮದುವೆ ಆಗ್ತಿಲ್ಲ, ಗಾಡಿ ತಕೊಳಕ್ ಆಗ್ತಿಲ್ಲ, ಬಿಸ್ನೆಸ್ ಅಲ್ಲಿ ಗ್ರೋತ್ ಇಲ್ಲ, ಹಣಕಾಸು ಇಲ್ಲ, ಈ ತರ ಇದ್ದಾಗ ಏನು ಮಾಡ್ಬೇಡ್ರಿ. ಜಸ್ಟ್ ಒಂದ್ ಬುಕ್, ನೋಟ್ಬುಕ್ ಎತ್ಕೊಬನ್ನಿ. ನೋಟ್ಬುಕ್ ಎತ್ಕೊಂಡು ಪೆನ್ ಎತ್ಕೊಂಡು ಏನಾದ್ರು ಒಂದು ಬರೀತಾನೆ ಇರಿ. ಏನಾದ್ರು ಬರಿಬೋದು, ನಿಮ್ಗೆ ಇಷ್ಟ ಬಂದಿದ್ದು, ನಿಮ್ಮ ಹೆಸರು ಇಲ್ಲ ನಿಮ್ ಡ್ರೀಮು, ನಿಮ್ಮ ಕನಸು, ನಿಮಗೆ ಸ್ಟೋರಿ, ನಿಮ್ಮ ಮೈಂಡಲ್ಲಿ ಏನಾದ್ರು ಬರುತ್ತೋ, ಸೊ ನಿಮ್ಗೆ ನಿಮ್ಮ ಮನಸ್ಸಲ್ಲಿ ಏನೇನು ಥಾಟ್ಸ್ ಎಲ್ಲ ಬರುತ್ತೋ ದಿನಕ್ಕೆ ಒಂದು ಪೇಪರ್ ಆದ್ರೂ ಬರೆಯೋದ್ರಿಂದ ನಿಮ್ ಲೈಫ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದೆ. ಸೊ ಯಾಕೆ ಮಿಸ್ ಮಾಡ್ತೀರಾ? ಇವಾಗಲೇ ಹೇಳ್ತಾ ಇದೀನಿ, ಈ ವಿಡಿಯೋ ನೋಡ್ತಾ ಇದ್ದೆ ಮಿಸ್ ಮಾಡ್ದಿರಾ ಬುಕ್ ಎತ್ಕೊಂಡು ಏನಾದ್ರು ಒಂದು ಬರಿತಾ ಇರಿ, ಇಲ್ಲಾಂದ್ರೆ ಓದ್ತಾ ಇರಿ. ಬರೆಯೋದ್ರಿಂದ ಓದೋದ್ರಿಂದ ಖಂಡಿತ ನಿಮ್ ಲೈಫು ಸಕ್ಸಸ್ ಆಗುತ್ತೆ. ಮಿಸ್ ಮಾಡ್ದಿರಾ ಫಾಲೋ ಮಾಡಿ.
ಆದಷ್ಟು ನೀವು ಟೀಚರ್ ಆಗಿರೋಕೆ ಟ್ರೈ ಮಾಡಿ. ಅಂದ್ರೆ ನೀವು ಓದಿದ್ರೇನು ಸರಿ, ಓದಿದ್ರೇನು ಸರಿ, ನಿಮ್ಮೂರಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಚಿಕ್ಕ ಮಕ್ಕಳು ಇಲ್ಲ ಬಡವ್ರ ಮಕ್ಕಳಿದ್ರೆ ಅವ್ರಿಗೆ ಟ್ಯೂಷನ್ ತಕೊಳ್ಳಿ. ನೀವೊಂದು ಇನ್ಸ್ಟಿಟ್ಯೂಷನ್, ಇವು ಸಿ ಎಸ್ ಸಿ ಸೆಂಟರು ಮತ್ತು ಟ್ಯೂಷನ್ ಸೆಂಟರು, ಎಜುಕೇಷನ್ ಸೆಂಟರ್ ತುಂಬ ಇದೆಯಲ್ಲ, ಈ ಥರ ನೀವು ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಮ ಲೈಫ್ ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ನಕ್ಷತ್ರದಲ್ಲಿ ನೀವು ಹುಟ್ಟಿಯೋದ್ ಕಾರಣ ಏನು ಗೊತ್ತಾ? ನೀವೊಂದು ಟೀಚರ್ ಆಗೋದ್ರಿಗೆ, ಸೋಷಿಯಲ್ ಸರ್ವಿಸ್ ಮಾಡೋದಕ್ಕೆ, ನಿಮ್ಮಿಂದ ಒಂದು ಹತ್ತು ಜನಕ್ಕೆ ನೂರು ಜನಕ್ಕೆ ಹೆಲ್ಪ್ ಆಗ್ಬೇಕು. ಅದ್ರಗೋಸ್ಕರ ಈ ನಕ್ಷತ್ರದಲ್ಲಿ ನೀವು ಹುಟ್ಟಿದ್ದೀರಾ. ಆದಷ್ಟು ಸೋಷಿಯಲ್ ಸರ್ವಿಸ್ ಮಾಡಿ, ಟೀಚರ್ ಆಗಿ, ಗುರು ಆಗಿ, ಅಸ್ಟ್ರಾಲಜರ್ ಆಗಿ, ಟ್ರಾವೆಲ್ ಮಾಡಿ, ರಿಸರ್ಚ್ ಮಾಡಿ, ಇವೆಲ್ಲ ಮಾಡ್ತಾ ಇದ್ರೆ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ. ಆದಷ್ಟು ಇನ್ಫ್ಲೂಯೆನ್ಸರ್ ಆಗ್ಬೋದು. ಇನ್ಫ್ಲೂಯೆನ್ಸರ್ ಅಂತ ಗೊತ್ತಲ್ಲ ನಿಮಗೆ, ತುಂಬಾ ಜನ ಯೂಟ್ಯೂಬಲ್ಲಿ ಇನ್ಫ್ಲೂಯೆನ್ಸರ್ ಟೀಚಿಂಗ್ ಮಾಡ್ತಾ ಇರ್ತಾರೆ. ಇದು ಬಿಟ್ಟು ಈ ಮೋಟಿವೇಶನ್ ಬಗ್ಗೆ, ಲೈಫ್ ಕೋಚಿಂಗು ಇದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಆ ಥರ ನೀವು ಒಂದು ಇನ್ಫ್ಲೂಯೆನ್ಸರ್ ಆಂಟ್ರಪ್ರನರ್ ಆಗೋದ್ರಿಂದ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ಆದಷ್ಟು ನೀವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು ತುಂಬಾ ಇಂಪ್ರೂ ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಸಾಧ್ಯವಾದ್ರೆ ನೆಕ್ಸ್ಟ್ ವೀಕ್ ಆದಷ್ಟು ಏಪ್ರಿಲ್ ತಿಂಗಳ ನಂತರ ನೀವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಅದು ಟೀಚಿಂಗ್ ರಿಲೇಟೆಡ್ ಮಾಡಿ. ಎನಿ ಟೀಚಿಂಗ್ ರಿಲೇಟೆಡ್ ಒಬ್ಬರಿಗೆ ಹೇಳ್ಕೊಡೋದು, ಟೀಚಿಂಗ್ ಮಾಡೋದು, ಪಾಠ ಮಾಡೋದು, ಸೋಷಿಯಲ್ ಸರ್ವಿಸ್ ಮಾಡೋದು, ಇದಕ್ಕೆ ಸಂಬಂಧಪಟ್ಟಿರೋ ಕೆಲಸ ಮಾಡಿದಾಗ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಬರುತ್ತೆ. ಆದಷ್ಟು ಎವ್ರಿ ಗುರುವಾರ, ಎವ್ರಿ ಥರ್ಸ್ಡೇ, ಪ್ರತಿ ಗುರುವಾರ ಚಿಕ್ಕ ಮಕ್ಕಳಿಗೆ, ಅಂದ್ರೆ ನಿಮ್ಮ ಊರಲ್ಲಿ ಇಲ್ಲ ಅಂಗನವಾಡಿ ಮಕ್ಕಳಿಗೆ ಗುರುವಾರ ಗುರುವಾರ ಈ ಬಡವ್ರ ಮಕ್ಕಳಿಗೆ ಅನ್ನದಾನ ಮಾಡಿ. ಅನ್ನದಾನ ಏನಾದ್ರೂ ಮಾಡ್ಬೋದು. ಸೊ ಅರ್ಶಿನ ಕಲರಲ್ಲಿ ಮಾಡಿರೋ ಏನಾದ್ರೂ ಒಂದು ತಿಂಡಿ ಊಟ, ಚಿತ್ರಾನ್ನ, ಲೆಮನ್ ರೈಸು, ಹಂಗಿಲ್ಲ ಅಂದ್ರೆ ಕೇಸರಿ. ಸ್ವೀಟ್ ಅಲ್ಲಿ ತುಂಬಾ ಬರುತ್ತಲ್ಲ, ಲಡ್ಡು ಬರುತ್ತೆ, ಬೂಂದಿ ಬರುತ್ತೆ, ಇದು ಮಾಡ್ಬೋದು. ಸಪೋಸ್ ಅಕ್ಕಪಕ್ಕದಲ್ಲಿ ಯಾರು ಇಲ್ಲ, ಸ್ವಲ್ಪ ಈ ತರ ಮಾಡಿದ್ರೆ ಸ್ವಲ್ಪ ಜನ ಒಪ್ಪೋದಿಲ್ಲ ಅಂದ್ರೆ ಯಾರಿಗಾದ್ರೂ ವಯಸ್ಸಾಗ್ದವ್ರಿಗೆ, ಬಡವ್ರಿಗೆ, ತುಂಬಾ ಏಜ್ ಆಗಿರೋರ್ಗೆ ಗುರುವಾರ ಗುರುವಾರ ಬಾಳೆಹಣ್ಣು ಕೊಡಿ. ಪಕ್ಕದಲ್ಲಿ ಯಾರಾದ್ರೂ ಇದ್ದೆ ಬಾಳೆಹಣ್ಣು ಕೊಡಿ. ಆದಷ್ಟು ಚಿಕ್ಕ ಮಕ್ಕಳಿಗೆ ಈ ಅರ್ಶಿನ ಕಲರ್ ಇರೋ ಈ ಬಾಳೆಹಣ್ಣು, ಬೂಂದಿ, ಚಿತ್ರಾನ್ನ, ಲೆಮನ್ ರೈಸ್ ಇದ್ರಲ್ಲಿ ಯಾವ್ದನ್ನ ಒಂದು ಪದಾರ್ಥ ನೀವು ಚಿಕ್ಕ ಮಕ್ಕಳಿಗೆ ಗುರುವಾರ ಗುರುವಾರ ನಿಮ್ ಕೈಲಿ ಆಗದಷ್ಟು ದಾನ ಮಾಡಿ. ಆಗದಷ್ಟು ಬಡವ್ರ ಮಕ್ಕಳಿಗೆ ಬಡವ್ರ ಮಕ್ಕಳಿಗೆ ಅವ್ರಿಗೆ ಒಂದು ಬುಕ್ ಈಸ್ಕೊಡೋದು, ಪೆನ್ ಈಸ್ಕೊಡೋದು, ಜಾಮೆಟ್ರಿ ಬಾಕ್ಸ್, ನಿಮ್ ಕೈಲಿ ಆಗದಷ್ಟು ಸಹಾಯ ಮಾಡೋದು, ಸಪೋರ್ಟ್ ಮಾಡೋದು ನಿಮ್ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಮಾಡಿ ನೋಡಿ, ಖಂಡಿತ ನಿಮ್ ಲೈಫ್ ಇಂಪ್ರೂವ್ ಆಗ್ದಿದ್ದೆ ಆಮೇಲೆ ಬಂದು ನನ್ ಕೇಳಿ.
ಮತ್ತೆ ತಮಿಳ್ನಾಡಲ್ಲಿ ಒಂದು ಟೆಂಪಲ್ ಇದೆ, ನೆಮಿಲಿ ಟೆಂಪಲ್ ಅಂತ, ಗುರುವಾಯೂರ್. ಸೊ ಗುರುವಾಯೂರ್ ಆ ಊರಲ್ಲಿ ಗೂಗಲ್ ಸರ್ಚ್ ಮಾಡಿ, ಗುರುವಾಯೂರ್ ಆ ಊರಲ್ಲಿ ನೆಮಲಿ ಟೆಂಪಲ್ ಅಂತ ಐತೆ. ಆ ಟೆಂಪಲ್ಗೆ ಹೋಗಿ ಬರೋದ್ರಿಂದ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮೇನ್ ಏನಂದ್ರೆ ಆಲಂಗುಡಿ ಗುರು ಟೆಂಪಲ್, ಇದು ಕುಂಭಕೋಣ ಮಾತ್ರ ಬರುತ್ತೆ. ಕುಂಭಕೋಣ ಮಾತ್ರ ತಮಿಳ್ನಾಡಲ್ಲಿ ಆಲಂಗುಡಿ ಗುರು ಟೆಂಪಲ್ ಬರುತ್ತೆ. ಈ ಆಲಂಗುಡಿ ಗುರು ಟೆಂಪಲ್ಗೆ ವರ್ಷಕ್ಕೆ ಒಂದು ಬಾರಿ ನೀವು ಆಲಂಗುಡಿ ಗುರು ಟೆಂಪಲ್ಗೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಆವತ್ತು ದಿನ ಗುರುವಾರ ನೈಟು ಆ ಊರಲ್ಲಿ ಸ್ಟೇ ಮಾಡ್ಬಿಟ್ಟು ನೆಕ್ಸ್ಟ್ ಫ್ರೈಡೆ ನಿಮ್ಮೂರ್ಗೆ ಬಂದ್ಬಿಟ್ಟು ಖಂಡಿತ ನಿಮ್ಮ ಲೈಫಲ್ಲಿ ವರ್ಷಕ್ಕೆ ಒಂದ್ಸರಿ ಹೋಗಿ ಬರೋದ್ರಿಂದ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟು ಡೆವಲಪ್ಮೆಂಟ್ ಅನ್ನೋದು ಆಗುತ್ತೆ. ಸಪೋಸ್ ಇಲ್ಲ ನಾನೇನಾದ್ರು ಒಂದು ರುದ್ರಾಕ್ಷ ಹಾಕೊಂತೀನಿ ಅಂದ್ರೆ ತ್ರಿಮುಖಿ ಮೂರು ಮುಖಿ ರುದ್ರಾಕ್ಷ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಆದಷ್ಟು ನಿಮ್ಮ ಕೈಗೆ ಒಂದು ಅರ್ಶಿನ ಕಲರ್, ಗಂಡಸರಾಗಿದ್ದೆ ಬಲಗೈಗೆ, ಹೆಂಗಸರಾಗಿದ್ದೆ ಎಡಗೈಗೆ ಅರ್ಶಿನ ಕಲರ್ ದಾರ, ಅರ್ಶಿನ ಕಲರು, ಯೆಲ್ಲೋ ಕಲರು, ಹಳದಿ ಕಲರ್ ದಾರ ಮೂರು ಸುತ್ತು ಸುತ್ಕೊಳ್ಳಿ, ಖಂಡಿತ ಚೆನ್ನಾಗಿರುತ್ತೆ. ಅದು ಇಲ್ದಿರ ಈ ಏಪ್ರಿಲ್ ತಿಂಗಳು ಗುರು ಗೋಚರ ಫಲ ಬರೋದ್ರಿಂದ ಗುರು ರಾಶಿಯಲ್ಲಿ ಕುತ್ಕೊಂಡಾಗ ನಿಮ್ಗೆ ಒಳ್ಳೆ ಅದೃಷ್ಟ ಕೊಡುತ್ತಾನೆ, ಬಟ್ ಸ್ವಲ್ಪ ಲೇಜಿ ಮಾಡ್ತಾನೆ, ಸ್ವಲ್ಪ ಡಿಲೇ ಮಾಡ್ತಾನೆ ಆದ್ರಗ. ಸೊ ನಿಮ್ಮ ನಕ್ಷತ್ರ ಅಧಿಪತಿ ಅದು ಈ ಮಿಥುನ್ ರಾಶಿಯಲ್ಲಿ ನಿಮಗೆ ತುಂಬಾ ಇಂಪಾರ್ಟೆಂಟು, ಯಾಕಂದ್ರೆ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಗುರು ಅಲ್ವಾ. ಸೊ ಆಲಂಗುಡಿ ಗುರು ಟೆಂಪಲ್ಗೆ ಹೋಗಿ ಬನ್ನಿ, ಅರ್ಶಿನ ಕಲರ್ ದಾರ ಮಿಸ್ ಮಾಡ್ದಿರ ಕಟ್ಕೊಳ್ಳಿ. ಇದು ಮಾಡೋದ್ರಿಂದ ನಿಮ್ ಲೈಫಲ್ಲಿ ಇಂಪ್ರೂವ್ಮೆಂಟು ಸಕ್ಸಸ್ ಅನ್ನೋದು ಆಗುತ್ತೆ. ಸೊ ಆದಷ್ಟು ನೀವೇನ್ ಮಾಡ್ತೀರಂದ್ರೆ, ನಾನು ಆವಾಗಲೇ ಹೇಳ್ದಲ್ಲ, ಒಂದು ಬುಕ್ ಎತ್ಕೊಂಡು ರಾಮಾಯಣ ಓದಿ. ಇಲ್ಲ ರಾಮಾಯಣ ಓದಕ ಆಗೋದಿಲ್ಲ ಅಂದ್ರೆ ಒಂದ್ ನೋಟ್ ಬುಕ್ ಎತ್ಕೊಂಡು ಇಲ್ಲ ಒಂದ್ ಡೈರಿ ಎತ್ಕೊಂಡು ಡೈಲಿ ಏನೋ ಒಂದ್ ಬರೀತಾನೇ ಇರಿ. ನಿಮ್ಗೆ ಇಷ್ಟ ಬಂದಿದ್ದು, ನಿಮ್ಮ ಕನಸು, ನಿಮ್ಮ ಡ್ರೀಮು, ನಿಮ್ಮ ಆಂಬಿಷನ್, ನಿಮ್ಮ ಗೋಲು, ಪ್ರೆಸೆಂಟ್ ಏನ್ ಮಾಡ್ಬೇಕು, ಮತ್ತೆ ನಾಳೆ ಕೆಲ್ಸಕ್ಕೆ ಹೋಗುವಾಗ ಏನ್ ಮಾಡ್ಬೇಕು, ಏನೇ ಐಡಿಯಾ ಮಾಡ್ಬೇಕು, ಫ್ಯೂಚರ್ ಹೇಗಿರ್ಬೇಕಂತ ಬರೀತಾ ಇರಿ. ಬರೆಯೋದ್ರಿಂದ ನಿಮ್ ಲೈಫ್ ತುಂಬಾ ಸಕ್ಸಸ್ ಆಗುತ್ತೆ. ಮೇನ್ ಇಂಪಾರ್ಟೆಂಟು, ನೀವು ನೋಟ್ಬುಕ್ ಎತ್ಕೊಂಡು ಬರ್ದಿದ್ದೆಲ್ಲ ಆದ್ಮೇಲೆ ಲಾಸ್ಟ್ ಕಾರ್ನರ್ ಅಲ್ಲಿ ನಿಮ್ಮ ಸಿಗ್ನೇಚರ್ ಹಾಕಿ. ನಿಮ್ಮ ಹೆಸರು ಇರುತ್ತಲ್ಲ, ನಿಮ್ಮ ಹೆಸರು ಡೈಲಿ ಒಂದು ಪೇಪರು ಬರೆದು ಬಿಟ್ಟು ರೈಟ್ ಸೈಡ್ ಕಾರ್ನರ್ ಅಲ್ಲಿ ನಿಮ್ಮ ಸಿಗ್ನೇಚರ್ ಹಾಕಿ. ಈ ತರ ಮಾಡ್ತಾರೆ, ಖಂಡಿತ ನಿಮ್ಮ ಲೈಫ್ ಸಕ್ಸಸ್ ಅನ್ನೋದಾಗುತ್ತೆ. ಇಷ್ಟೊತ್ತು ನಲ್ಲಿದ್ದು ಆಕ್ಟಿವೇಶನ್ ಬಗ್ಗೆ. ಇವೆಲ್ಲ ಮಾಡೋದ್ರಿಂದ ಖಂಡಿತ ನಿಮ್ಮ ಲೈಫಲ್ಲಿ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇದು ಬಿಟ್ಟು ಗೋಚರ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಇದು ಬಿಟ್ಟು ನಿನ್ನೂ ನಾನಿನ್ನೂ ಫುಲ್ ಡೀಟೇಲ್ ಆಗಿ ಪ್ರೆಸೆಂಟ್ ನಡೀತಾರೋ ದಶಾಭುಕ್ತಿ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊರಿ. ಅದಕ್ಕಂತ ಸಣ್ಣ ಫೀಸ್ ಇರುತ್ತೆ. ಸೊ ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ಪ್ರೆಸೆಂಟ್ ನಾನು ಯಾರನ್ನೂ ಡೈರೆಕ್ಟ್ ಆಗಿ ಭೇಟಿ ಆಗ್ತಿಲ್ಲ, ಬರೀ ಫೋನಲ್ಲಿ ಆನ್ಲೈನ್ ಅಲ್ಲಿ ಕನ್ಸಲ್ಟೆನ್ಸಿ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೀನಿ. ಸೊ ಫೀಸ್ ಬಂದ್ಬಿಟ್ಟು ಫುಲ್ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಆರ್ನೂರು ರೂಪಾಯಿ ಇರುತ್ತೆ, six hundred rupees. Full life time ಭವಿಷ್ಯ ವಿತ್ pdf ಎಲ್ಲ ಬೇಕು ಅಂದ್ರೆ ಅದ್ರಾಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸೊ ಭವಿಷ್ಯ ಆದ್ರೂ ತಕೊಂಬೋದು, ಲೈಫ್ ಟೈಮ್ ಭವಿಷ್ಯ ಆದ್ರೂ ತಕೊಂಬೋದು, ಇದು ನಿಮ್ ಚಾಯ್ಸಸ್. ಮೈನ್ ನಮ್ಮ ಲೈಫ್ನ ರೂಲ್ ಮಾಡೋದು ದಶಾಭುಕ್ತಿ. ಸೆವೆಂಟಿ ಪರ್ಸೆಂಟ್ ವರ್ಕ್ ಆಗುತ್ತೆ, ಸೆವೆಂಟಿ ಪರ್ಸೆಂಟ್ ಫಲ ಕೊಡುತ್ತೆ. ಸೊ ಗೋಚರ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಫಲ ಕೊಡ್ಬೋದು ಅಂತ ಹೇಳ್ಬೋದು, ಬಟ್ ಗೋಚರ ಫಲ ಕೊಡೋದು ಜಸ್ಟ್ ತರ್ಟಿ ಪರ್ಸೆಂಟ್ ಮಾತ್ರನೇ. ದಶಾಭುಕ್ತಿ ಮೈನ್ ಸೆವೆಂಟಿ ಪರ್ಸೆಂಟ್ ಫಲ ಕೊಡುತ್ತೆ. ಸೊ ನಮ್ಮ ಲೈಫ್ ರೂಲ್ ಮಾಡೋದು ದಶಾಭುಕ್ತಿ, ಅಂತರ್ಭುಕ್ತಿ. ಇವಾಗ ಹೀಗೆ ಈ ಗುರು ತುಂಬಾ ಜನ ಹೇಳಿರ್ತಾರೆ ಯೂಟ್ಯೂಬ್ ಅಲ್ಲಿ, ಗುರು ಗೋಚರ ಫಲ, ಶನಿ, ರಾಹುಕೇತು, ಗುರು, ಶನಿ, ರಾಹು, ಕೇತು ಈ ಒಂಬತ್ತು ಗ್ರಹಗಳು ಗೋಚರ ಫಲ ಜಸ್ಟ್ ತರ್ಟಿ ಪರ್ಸೆಂಟೇ ಕೊಡೋದು. ಮೈನ್ ನಮ್ಮ ಲೈಫ್ನ ರೂಲ್ ಮಾಡೋದು ದಶಾಭುಕ್ತಿ. ಈ ದಶಾಭುಕ್ತಿ ಬಗ್ಗೆ ತಿಳ್ಕೊಬೇಕು. ಇನ್ನು ನಿಮ್ ಜಾತಕದಲ್ಲಿ ಆ ದಶಾಭುಕ್ತಿ ಪ್ರಕಾರ ಏನೇನ್ ಫಲ ಕೊಡುತ್ತೆ, ಪಾಸಿಟಿವ್ ಏನು, ನೆಗೆಟಿವ್ ಏನು, ಅದಕ್ಕೆ ಏನ್ ಪರಿಹಾರ ಮಾಡಬೇಕು, ಇವೆಲ್ಲ ಡೀಟೇಲ್ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ ಭವಿಷ್ಯ ತಿಳ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. Thank you, thank you so much.